ಗುರುಗಳೇ, ಈಗ kanakadasaru ದು ಸಾಕಷ್ಟು ಒಳ್ಳೆಯ ಒಂದು ನಮ್ಮ ಕರ್ನಾಟಕದಲ್ಲಿ kanakadasaರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಒಳ್ಳೆಯ ಒಂದು ಮಾಹಿತಿ, ಇನ್ಫಾರ್ಮೇಷನ್ ಇದೆ. ಒಳ್ಳೆಯ ಒಂದು ವಿಚಾರಗಳನ್ನ ಅವರು ಬಿಟ್ಟು ಹೋಗಿದ್ದಾರೆ ನಮ್ಮ ಈ ಭೂಮಿಯಲ್ಲಿ. ಕರ್ನಾಟಕದ ಒಂದು ಅವರು ಒಂದು ಒಳ್ಳೆಯ ಸ್ಥಾನದಲ್ಲಿದ್ದಾರೆ ಈಗ. ಅವ್ರ ಬಗ್ಗೆ ಏನು ಮಾಹಿತಿ ಕೊಡ್ಬೋದು?
kanakadasaru.
ಹ್ಞೂ
kanakadasaru
ಹ್ಞೂ
ಇವ್ರದ್ದು ಮುಂಚಿನಿಂದ ತೊಗೊತೀನಿ ಇತಿಹಾಸನ, ದೊಡ್ಡದಾಗತ್ತಿದ.
ಹಾಂ ಹ್ಞೂ
ದ್ವಾಪರ ಯುಗದ ಟೈಮ್ನೊಳಗೆ
ಹ್ಞೂ
ಮಾಂಡವ್ಯ ಋಷಿಗಳಂತ ಒಬ್ರು ಇದ್ದರು.
ಹ್ಞೂ
ಮಾಂಡವ್ಯ ಋಷಿಗಳು ಏನಿದ್ರಲ್ಲ, ಅವರು ತಪಸ್ಸು ಮಾಡ್ಕೊತ ಕುಂತಂಥ ಒಂದು ಜಾಗದಾಗ ಒಂದು ನಾಲ್ಕು ಮಂದಿ ಕಳ್ಳರು ಯಾವುದೋ ಒಂದು ರಾಜ್ಯದ ಸಾಮಾನುಗಳನ್ನೆಲ್ಲ ಕಳ್ತನ ಮಾಡ್ಕೊಂಡು ಓಡಿ ಹೊಂಟಿದ್ರು.
ಹ್ಞೂ
ಇವ್ರು ತಪಸ್ಸಿಗೆ ಕುಂತಿದ್ರು.
ಹ್ಞೂ
ಓಡಿ ಹೋಗುವಂಥ ಮ ಒಂದು ಪ್ರಸಂಗದಾಗ ಹಿಂದೆ ಸಿಪಾಯಿಗಳ ಬೆನ್ನು ಹತ್ತಿದ್ರು.
ಹ್ಞೂ
ಇವ್ರು ಏನು ಮಾಡಿದ್ರು, ಆ ಎಲ್ಲ ಸಾಮಾನುಗಳನ್ನು ಇವ್ರ ಆಶ್ರಮದಾಗ ಇಟ್ಟು ಆಶ್ರಮದಾಗ ಇಟ್ಟು ಅವ್ರು ಓಡೋಗ್ಬಿಟ್ರು.
ಹ್ಞೂ ಹ್ಞೂ ಹೌದಾ? ಹಾಂ ಹಾಂ
ಹಾಂ, ಓಡಿ ಹೋಗ್ಬಿಟ್ರು. ಓಡಿ ಹೋಗ್ಬಿಟ್ಟಿನ ಸಿಪಾಯಿಗಳು ಎಲ್ಲ ಅತ್ತಾಗಿತ್ತಾಗ ಹುಡ್ಕ್ಯಾಡ್ಕೊಂತ ಬಂದ್ರು. ಅವರು ಹುಡ್ಕ್ಯಾಡ್ಕೊಂತ ಬಂದಿಂದ ಅವರು ಕಳ್ಳರು ಏನದಾರಲ್ಲ, ಅವ್ರು ಇವ್ರ ಆಶ್ರಮದ ಕಡೆ ಓಡಿ ಹೋಗಿದ್ದು ನೋಡಿದ್ರು.
ಹ್ಞೂ ಹ್ಞೂ
ಅವರು ಹುಡುಕ್ಕೊಂತ ಬಂದಾಗ ಈ ಕಡೆನೇ ಹೋಗ್ಯಾರ ಅವರು.
ಹ್ಞೂ ಹ್ಞೂ
ಬಂದು ಇವ್ರನ್ನ ಕೇಳಿದ್ರು, ನಿಮ್ಮ ಆಶ್ರಮ ಕಡೆ ಕಳ್ಳರು ಓಡಿ ಬಂದಾರ ಅಂತೇಳಿ.
ಹ್ಞೂ
ಇವ್ರು ಆ ಟೈಮ್ನಾಗ ವ್ರತ ಮಾಡಕತ್ತಿದ್ರು. ಅವ್ರು ಮೌನ ಮೌನ ವ್ರತ ಮಾಡ್ತಿದ್ರು, ಯೋಗ ಸಾಧನೆ ಒಳಗಿದ್ರು.
ಹ್ಞೂ
ಮೌನ ಇದ್ದ ಕಾರಣಕ್ಕೆ ಅವ್ರು ಏನೂ ಉತ್ತರ ಕೊಡಲಿಲ್ಲ.
ಹ್ಞೂ
ಇವ್ರನ್ನೇನು ಕೇಳೋದು ಬೇಡ, ಕಳ್ಳರು ಈ ಕಡೆನೇ ಹೋಗ್ಯಾರ ಒಳಗೆ ಅಂತೇಳಿ ಅವ್ರು ಅಲ್ಲಿಟ್ಟು ಹಿಂದಿನ ಬಾಗಿಲಿಂದ ಓಡೋಗಿದ್ರು ಅವರು.
ಹ್ಞೂ ಹ್ಞೂ ಓಕೆ ಹಾಂ ಹ್ಞೂ
ಹ್ಞೂ ಹಂಗಿದ್ದಾಗ ಮತ್ತು ರಾಜ ಈ ಕಳ್ಳರನ್ನ ಹಿಡ್ಕೊಂಬ ಅಂತ ಕಳ್ಸ್ಯಾನ ಅಂದ್ಮ್ಯಾಗ ಮತ್ತು ಸಿಪಾಯಿಗಳು ಏ ತನಿಖೆ ಮಾಡ್ದೆ ಹೆಂಗೆ ಹೋಕ್ಕಾರ?
ಹೌದು.
ಅವ್ರ ಆಶ್ರಮ ಎಲ್ಲ ಪೂರ್ತಿ ಅದನ್ನು ಹುಡ್ಕ್ಯಾಡಿದ ಮ್ಯಾಗ ಅಲ್ಲಿ ರಾಜವಾಡೆಯಿಂದ ಕಳವು ಮಾಡ್ಕೊಂಬಂದು ಸಾಮಾನು ಸಿಕ್ಬಿಟ್ವು.
ಹ್ಞೂ
ಸಿಕ್ಬಿಟ್ವು. ಅದನ್ನು ತೊಗೊಂಬಂದ್ರು. ತೊಗೊಂಬಂದ್ಮ್ಯಾಗ ಕಳ್ಳರು ಅಲ್ಲೇ ಹಿಂದಿನ ಸೈಡ್ ಇದ್ರಂತ, ಅವ್ರನ್ನ ಹಿಡ್ಕೊಂಡು ಬಂದ್ಬಿಟ್ರು.
ಹ್ಞೂ ಹ್ಞೂ
ಹಿಡ್ಕೊಂಬಂದ್ರೆ ಹಿಡ್ಕೊಂಬಂದು ಇವ್ರ ಮುಂದೆ ನಿಲ್ಸಿ ಏನಂದ್ರೆ, ಈ ಕಳ್ಳರ ಗುಂಪಿಗೆ ಇವನ ಮಾಲಕ,
ಹ್ಞೂ ಹಾಂ.
ಹೌದಾ ಅಲ್ಲ ಅಂದ್ರೆ ಅವರು.
ಹಾಂ.
ಇವ್ರು ಮಾತಾಡುವಂಗಿಲ್ಲ, ಮೌನ ಇದ್ರಲ್ಲ.
ಹೌದು.
ಏನು ಮಾತಾಡಿದ್ರೆ ವ್ರತ ಭಂಗ ಆಗತ್ತ?
ಹ್ಞೂ.
ಸುಮ್ಮನೆ ಇದ್ರು ಅವ್ರ ಸಿಪಾಯಿಗಳ ಬುದ್ಧಿ ಏಟಿರ್ತೈತಿ.
ಹ್ಞೂ.
ಅವ್ರು ಹಿಡ್ಕೊಂಡು ರಾಜನ ಮುಂದೆ ತೊಗೊಂಡೋಗಿ ನಿಲ್ಸಿದ್ರು.
ಹ್ಞೂ.
ಈ ಕಳ್ಳರಿಗೆಲ್ಲ ಏನೈತಿ, ಇವನ ಮಾಲಕ, ಇವ ಋಷಿ ಗತೆ ವೇಷ ಹಾಕ್ಕೊಂಡು ಕೆಂಪು ಪಟ್ಟಿ ಹಾಕ್ಕೊಂಡು ಕುಂತಾನ, ಇವನ ಕಳ್ಳರ ಮಾಲಕ, ಅವ್ರನ್ನೆಲ್ಲಾರನ್ನ ಕಳಿಸಿ ಇವ ಋಷಿಗತೆ ಅಲ್ಲಿ ವೇಷ ಹಾಕ್ಕೊಂಡು ಕುಂತಾನ ಅಂಥೇಳಿ ರಿಪೋರ್ಟ್ ಕೊಟ್ರು ಅವರು.
ಹ್ಞೂ. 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 ಹ್ಞೂ.
ರಾಜ ಹಿಂದೆ ಮುಂದೆ ಏನು ಆಲೋಚನೆ ಮಾಡಲೇ ಇಲ್ಲ.
ಹ್ಞೂ.
ಇವ್ರನ್ನೆಲ್ಲರನ್ನ ಹಿಡಿದು ಸೂಲಕ್ಕೆ ಹಾಕಂತ ಹೇಳಿದ.
ಹ್ಞೂ.
ಶೂಲಕ್ಕೆ ಹಾಕೋದಂದ್ರೆ ಹೆಂಗದ, ಒಂದು ಮರ ಇರುತ್ತೆ ಗಿಡ, ಅದನ್ನು ಮ್ಯಾಲಿನ ಕಡ್ದು ಎಲ್ಲ ಅದನ್ನು ಸ್ವಚ್ಛಾಗಿ ಕೆತ್ತೋದು, ಬೇಚಾಗ ಸುತ್ತಾರ್ದ ಕೆತ್ತಿ ಅದನ್ನು ಚೂಪಕ ಮಾಡೋದು.
ಹ್ಞೂ. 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 ಹ್ಞೂ.
ಆ ಚೂಪಕ ಮಾಡಿದ್ದಕ್ಕೆ ಹಿಂಗೆ ಸಿಗ ಹಾಕೋದು ಅವ್ರನ್ನ ಹೋಗಿ.
ಅಯ್ಯಯ್ಯೋ. ಹಾಂ.
ಅದು ಇಲ್ಲಿ ಕುಂಡ್ಯಾಗ ಅನ್ನಟ್ಟು ಇಲ್ಲಿ ಬೆನ್ನ ಇಲ್ಲೇ ತಲೆಯಾಗ ಈ ನೆಲೆಯಲ್ಲೇ ಬಂದಿರೋದು ಬೆನ್ನಾಗ.
ಅಯ್ಯೋ. ಹ್ಞೂ.
ವಿಚಿತ್ರವಾದಂಥ ಹಿಂಸೆ ಅದು.
ಹಿಂಸೆ.
ಅದಕ್ಕೆ ಹಾಕಿ ಹಿಂಗೆ ಹಿಂಗೆ ಅದಕ್ಕೆ ಹಾಕಿ ಆ ಚೂಪ್ ಅಂದ್ ಇರುತ್ತಲ್ಲ ಅದು, ಅದಕ್ಕೆ ಮ್ಯಾಗ ಹಿಂಗೆ ಸಿಗ ಹಾಕಿ ಕೈ ಬಿಟ್ಬಿಡೋದು, ಏನು ಮಾಡಂಗಿಲ್ಲ ಅದನ್ನು.
ಹ್ಞೂ.
ಇವ್ರು ಹೆಂಗೆ ಹೆಂಗೆ ಒದ್ದಾಡ್ತಾರೆ ಹಂಗೆ ಒಳಕ್ಕೆ ಅದ್ರಾಗ ಸೇರ್ಕೊಂತೈತೆ ಹಂಗೆ ಅದು.
ಹ್ಞೂ.
ಹೆಂಗೆ ಹೆಂಗೆ ಬಾಯಿ ಬಿಡ್ಕೊಂತಾರೆ, ಹೆಂಗೆ ಹೆಂಗೆ ಹೊಳ್ಳಾಡ್ತಾರೆ, ಹೆಂಗೆ ಹೆಂಗೆ ಒದ್ದಾಡ್ತಾರೆ, ಅದು ಮತ್ತು ಮ್ಯಾಲೆ ತುದಿಗೆ ಹಾಕ್ಯಾರ ಮ್ಯಾಗ ಅದು ತಳಕ್ಕೆ ಬರ್ಬೇಕಿಲ್ಲ, ಶರೀರ ವೆಯ್ಟ್ ಇರುತ್ತೆ.
ಹಾಂ. ಅದು ಹಂಗೆ ಇನ್ನೂ ಒಳಗಡೆ ಹೋಗ್ತದೆ. ಹೌದು. ಹ್ಞೂ.
ಮತ್ತು ಅದು ತಳಕ್ಕೆ ಬಂದಂಗೆಲ್ಲ ಇವ್ರಿಗೆ ಎಷ್ಟು ಚಿತ್ರ ಹಿಂಸೆ ಆಕತ್ತೆ.
ಹೌದು.
ಈ ಒಂದು ಈ ಹಿಂಸೆ, ಇವು ಹಿಂಸೆ ಕೊಡುವಂಥ ಒಂದು ಶಿಕ್ಷೆಗಳು ಮುಂಚೆ ಇದ್ದವು, ಈಗ ತೆಗ್ದಾರ ಅವನ್ನೆಲ್ಲ.
ಹ್ಞೂ. ಹ್ಞೂ. ಹೌದು.
ಯಾವ ದೇಶದೊಳಗೂ ಇಲ್ಲ ಅದು.
ಹ್ಞೂ.
ಇವ್ರು ಎಲ್ಲರಿಗೆ ಮಾಡಂಗ ಹುಟ್ಲೆ ಅವು ಕಾಳರಿ ಮಾಡ್ರೆ ಕಾಳರು ಸತ್ತು ಬಿಟ್ರು.
ಹ್ಞೂ.
ಇವ್ರಿಗೆ ಅದನ್ನು ಮಾಡಿದಾಗ ಮ್ಯಾಲೆ ಹಾಕಿದ್ರು ಅದು ನಟ್ಟು ಇಲ್ಲಿ ಬೆನ್ನಾಗ ಬಂತು.
ಹ್ಞೂ.
ಬೆನ್ನಾಗ ಬಂದ್ರೆ ಸಾಯ್ಲಿಲ್ಲ ಇವರು.
ಹ್ಞೂ.
ತಪಸ್ಸಿನ ಬಲ ಇತ್ತಲ್ಲ, ಸಾಯ್ಲಿಲ್ಲ.
ಓಕೆ.
ಎರಡು ದಿನ ಹೋತು, ಮೂರು ದಿನ ಹೋತು, ವಾರ ಹೋದ್ರೆ ಸಾಯ್ಲಿಲ್ಲ.
ಹ್ಞೂ.
ಲಾಸ್ಟ್ಗೆ ಅವ್ರ ಸಿಪಾಯಿಗಳು ಹೋಗಿ ಹೇಳಿದ್ರು, ಎಲ್ಲರೂ ಸತ್ತು ಕೊಳತ್ ನಾರಾಕತ್ತೀರ, ಆದ್ರೆ ಇವೊಬ್ಬ ಮಾತ್ರ ಸಾಯವಲ್ಲ.
ಹ್ಞೂ.
ಬಾಬಾ ರಾಜ ಅಂದ, ಇವ್ರು ಯಾರೋ ದೊಡ್ಡ ತಪಸ್ವಿಗಳಾದಾರ, ನಾನು ತಿಳಿದನ ತಪ್ಪು ಮಾಡಿಬಿಟ್ಟಿನಿ ಅಂತೇಳಿ ಮುಂದೆ ಬಂದು, ನಾನು ಹಿಂಗೆ ತಪ್ಪು ಮಾಡಿ ನನ್ನ ಕ್ಷಮ ಮಾಡಿರಿ, ನೀವು ತಪಸ್ವಿಗಳನ್ನು ನನಗೆ ಗೊತ್ತಾಗಲಿಲ್ಲ ಅಂತಂದು ಅಂತ ನಾವು ಕ್ಷಮೆ ಕೇಳ್ಕೊಂತಾನ.
ಹ್ಞೂ. ಹ್ಞೂ.
ನೀನು ರಾಜ ಅಂದ್ರೆ ನಿನ್ನ ನಿನ್ನ ಕೆಲಸ ನೀ ಮಾಡಿದೆ, ಅಜ್ಞಾನದೊಳಗೆ ನಿನ್ನ ಬುದ್ಧಿಯಾರ ಏಟು,
ಹ್ಞೂ. ಹ್ಞೂ.
ನೀ ನಿನ್ನ ಕೇಳೋದ್ರಿಂದ ಏನು ಪ್ರಯೋಜನ ಇಲ್ಲ, ತಪ್ಪು ಮಾಡಿನಂತ ಕ್ಷಮೆ ಕೇಳಕ್ಕೆ ಬಂದಿ ಈಗ.
ಹ್ಞೂ. ಹ್ಞೂ.
ಅವಾಗ ಮಾತಾಡಿದ್ರ ಅಲ್ಲಿವರೆಗೆ ಮಾತಾಡಿದ್ದಿಲ್ಲ.
ಹ್ಞೂ.
ಅಷ್ಟ ಚಿತ್ರ ಹಿಂಸೆ ಅನುಭವಿಸುವಂತ ಅದ್ರಾಗ ಇದ್ರು ಸೋಲ್ದಾಗನ.
ಹ್ಞೂ.
ಇದನ್ನು ನಾನು ನಿನ್ನ ಕೇಳಂಗಿಲ್ಲ, ನಾನು ಈಗ ಸದ್ಯ ಯಮಲೋಕಕ್ಕೆ ಹೋಗಿ ಅವನ್ನ ಕೇಳ್ತೇನೆ, ಏನು ತಪ್ಪು ಮಾಡಿದಕ್ಕೆ ನನಗೆ ಶಿಕ್ಷೆ ಕೊಟ್ಟಿ ಅಂತೇಳಿ.
ಹ್ಞೂ. ಹ್ಞೂ.
ಸೀದಾ ಹೋದ್ರ ಅವರು.
ಹ್ಞೂ. ದೇಹ ಬಿಟ್ಟರು.
ತಮ್ಮ ಇಲ್ಲ, ತಮ್ಮ ಯೋಗ ಬಲದಿಂದ ಶರೀರನ ಏನು ಮಾಡ್ಯಾರ ತೊಗೊಂಡ ಎದ್ರು ಮ್ಯಾಕ.
ಹ್ಞೂ.
ಇವನು ಏನು ಮಾಡಿದ, ಅದನ್ನು ಕೊಯ್ಸಿ ಕೊರೆಸಿ ಅದನ್ನು ತೆಗ್ಸಿದ ರಾಜ.
ಹ್ಞೂ. ಹ್ಞೂ.
ಕೊಯ್ಸಿ ಕೊರೆಸಿದ ಮ್ಯಾಗ ಅದು ಒಳಗಿರೋದನ್ನು ತೆಗಿಯೋಕ್ಕಾಗಲಿಲ್ಲ.
ಹ್ಞೂ.
ಹೊರಗೆ ಎಷ್ಟೆಷ್ಟೆತ್ತು ಅಷ್ಟು ಕೊಯ್ದ್ರೆ ಒಳಗಿನ ತೆಗಿಯೋಕ್ಕಾಗಲಿಲ್ಲ ಅವ್ರಿಗೆ.
ಹ್ಞೂ. ಹ್ಞೂ. ಹ್ಞೂ.
ಅವರು ತಮ್ಮ ಶರೀರ ಸಮೇತ ಯಮಲೋಕಕ್ಕೆ ಹೋದ್ರು.
ಹ್ಞೂ.
ಯಮಲೋಕಕ್ಕೆ ಹೋಗಿ ಯಮನ ಭೇಟಿ ಆದ್ರು.
ಹ್ಞೂ.
ಇವ್ರನ್ನ ಕಾರದ ಅವನು ಸ ಸನ್ಮಾನ ಸತ್ಕಾರ ಮಾಡಿದ ಬರ್ರಿ ಅಂತ.
ಹ್ಞೂ. ಹ್ಞೂ.
ನಾನು ನಿನ್ನ ಸತ್ಕಾರ ಬೇಕಾಗಿಲ್ಲ, ನನಗೆ ಈ ಟೈಪ್ ಶಿಕ್ಷೆ ಆಗೈತಿ, ಯಾವ ತಪ್ಪು ಮಾಡಿದಕ್ಕೆ ನನಗೆ ಈ ಟೈಪ್ ಶಿಕ್ಷೆ ಆತು,
ಹ್ಞೂ. ಹ್ಞೂ.
ನಿನ್ನ ಪ್ರೇರಣೆ ಇಲ್ಲದೆ ಅಂತೂ ಆಗಿರೋದಿಲ್ಲ ಇದು.
ಹೌದು.
ನನಗೆ ಈ ಶಿಕ್ಷೆ ಆಗಕ್ಕೆ ಕಾರಣ ಏನು? ನನ್ನ ಕರ್ಮದೊಳಗೆ ಏನು ಬರ್ತೈತಿ?
ಹ್ಞೂ
ಕರ್ಮಕ್ಕೆ ಇದನ್ನು ಕರ್ಮ ಅಂತ ಲೆಕ್ಕಾಚಾರ ಹಾಕವ್ ನೀನಲ್ಲ.
ಹೌದು.
ಅದಕ್ಕೆ ನನ್ನ ಕರ್ಮದೊಳಗೆ ಏನು ಬರ್ತೈತಿ, ಏನು ಬರ್ದದಕ್ಕೆ ನನಗೆ ಈ ಶಿಕ್ಷೆ ಆಯ್ತು, ಅದನ್ನು ನನಗೆ ಬಿಡಿಸಿ ಹೇಳ್ಬೇಕು ಅಂತ ಇವ್ರು ಕೇಳಿದಾಗ
ಹ್ಞೂ ಹ್ಞೂ
ಯಮ ಏನಂದ, ಇದು ನಿಮ್ಮದು ಹಿಂದಿಂದಂತೂ ಏನಿಲ್ಲ, ಇದೇ ಜನ್ಮದೊಳಗನ ನೀವು ಸಣ್ಣವರಿದ್ದಾಗ ಇವು ಪ- ಇವು ಇರ್ತಾವಲ್ಲ ಪಾತ್ರೆಗೀತಿ ಬೇಲೆಗೆ ಹಾರಾಡ್ತಿರ್ತಾವೆ.
ಹ್ಞೂ ಹೌದು ಹೌದು.
ಅದನ್ನು ಹೇಳ್ದ ಅದ್ರ ಕುಂಡ್ಯಾಗ ಮುಳ್ಳು ಚುಚ್ಚಿತ್ರಿ.
ಹ್ಞೂ ಹ್ಞೂ
ಸತ್ಯ ಅದು. ಅದನ್ನು ಮಾಡಿದ ಕರ್ಮಕ್ಕೆ ನಿಮಗೆ ಈ ಶಿಕ್ಷೆ ಆಯ್ತು ಅಂತ ಯಮ ಹೇಳ್ದ.
ಹ್ಞೂ
ಅದು ನಾನು ಹನ್ನೆರಡು ವರ್ಷದಕ್ಕಿಂತ ಮುಂಚೆ ಮಾಡಿದ್ದು.
ಹ್ಞೂ
ಹನ್ನೆರಡು ವರ್ಷದಕ್ಕಿಂತ ಕೆಳಗಿದ್ದಾಗ ಯಾವುದೋ ಪಾಪ ಕರ್ಮ ಮಾಡ್ಯಾರೋ ಅದಕ್ಕೆ ಫಲ ಇಲ್ಲ ಅಂತೇಳಿ ಧರ್ಮಶಾಸ್ತ್ರಗಳು ಹೇಳ್ತಾವೆ.
ಹ್ಞೂ
ಹನ್ನೆರಡು ವರ್ಷದ ನಂತರ ಇವ್ರು ಏನೋ ಕರ್ಮ ಮಾಡಿದ್ರು ಅದ್ರ ಕರ್ಮ ತಟ್ಟತ್ತಂತ ಶಾಸ್ತ್ರದ ಆಧಾರ ಐತೆ.
ಹ್ಞೂ
ನೀನು ಅಷ್ಟು ಸಣ್ಣ ವಯಸ್ಸಿನಾಗ ಇದ್ದದ್ದು ಮಾಡಿದ್ದಕ್ಕೆ ಒಂದಿಂಥ ತಪ್ಪಿಗೆ ನನಗೆ ಎಷ್ಟು ಘೋರ ಶಿಕ್ಷೆ ಆಗುವಂಗೆ ಮಾಡಿದೆ.
ಹ್ಞೂ
ನಿನಗೆ ಧರ್ಮ ಧರ್ಮ ವಿವೇಚನೆ ಶಕ್ತಿ ಇಲ್ಲ
ಹ್ಞೂ
ನೀನು ಮೂರ್ಖದಿದಿ.
ಹ್ಞೂ
ಅದಕ್ಕೆ ನೀನು ಮೂರು ಜನ್ಮ ಶೂದ್ರ ಯೋನಿ ಒಳಗೆ ಹುಟ್ಟ ಅಂತೇಳಿ ಶಾಪ ಕೊಟ್ಟರು.
ಹ್ಞೂ ಓಕೆ.
ಯಮ ಏನು ಮಾತಾಡಲಿಲ್ಲ, ಸುಮ್ಮನಾದ.
ಹಾಂ. ಹ್ಞೂ
ಇನ್ನೇನು ಹೆಚ್ಚು ಕಮ್ಮಿ ಮಾತಾಡ್ರೆ ಇನ್ನೊಂದು ಶಾಪ ಕೊಡ್ತಾರೆ.
ಹ್ಞೂ ಹ್ಞೂ
ಸುಮ್ಮನಾದ. ಒಂದನೇ ಜನ್ಮನ ವಿದುರಾಗಿ ಹುಟ್ಟಿದ.
ಹ್ಞೂ ವಿದುರ.
ಹಾಂ.
ಹ್ಞೂ
ಯಾರೋ ಧೃತರಾಷ್ಟ್ರನ ತಮ್ಮ ದಾಸಿ ಮಗ ಆಗಿ ಹುಟ್ಟತಾನಿಲ್ಲ, ವಿದುರ.
ಹ್ಞೂ ಹ್ಞೂ ಹೌದು. ಹ್ಞೂ
ವಿದುರ ಆಗಿ ಹುಟ್ಟಿದ. ಮತ್ತು ಯಮ ಏನಪ್ಪ ಅಂದ್ರೆ ದೊಡ್ಡ ಪಂಡಿತ ಧರ್ಮ ಯಾವುದು ಕರ್ಮ ಯಾವುದು ತಿಳ್ಕೊಂಡಂಥ ಪಂಡಿತ ಒಬ್ಬವ.
ಹ್ಞೂ ಹ್ಞೂ
ಮತ್ತು ವಿದುರಿಗೂ ಅಷ್ಟು ಜ್ಞಾನ ಇತ್ತಲ್ಲ.
ಹೌದು.
ಯಮನ ಅಂಶದಿಂದನೇ ಹುಟ್ಟಿದ್ದವ ವಿದುರ.
ಹ್ಞೂ ಹ್ಞೂ
ಶೂದ್ರ ಜಾತಿ ಒಳಗೆ ಜನ್ಮ ತಗೊಂಡ. ಮತ್ತು ದಾಸಿ ಮಗ ಅಂದ್ಮ್ಯಾಗ ಮತ್ತು ಶೂದ್ರ ಜಾತಿನ ಆತಲ್ಲ.
ಹೌದು ಹೌದು.
ಹ್ಞೂ ಇನ್ನು ಅಲ್ಲಿ ಮತ್ತು ಯಮ ಇಲ್ಲಿ ಹುಟ್ಟಿದ್ನಪ್ಪ ಮತ್ತು ಯಮಲೋಕ ನಡೆಸವ್ರು ಯಾರು?
ಹ್ಞೂ ಹೌದು.
ಅದು ಬೇಕಲ್ಲ. ಅದನ್ನು ಕೇಳ್ತಾರೆ ಕೆಲವು ಮಂದಿ.
ಹ್ಞೂ
ಅದನ್ನ ಏನಪ್ಪ ಅಂದ್ರೆ ಸೂರ್ಯ ಇದ್ನಲ್ಲ, ಮತ್ತು ಯಮನ ಅಪ್ಪ ಅವನ ಸೂರ್ಯ ಸೂರ್ಯ ತನ್ನ ಇನ್ನೊಂದು ರೂಪದಿಂದ ಯಮನ ಲೆಕ್ಕದೊಳಗೆ ಯಮನ ಒಂದು ಆಕೃತಿ ಧಾರಣೆ ಮಾಡಿ ಯಮನ ರೂಪ ಧಾರಣೆ ಮಾಡಿ ಅದನ್ನೆಲ್ಲ ಯಮ ನಡೆಸಿದ ಒಂದು ನೂರು ವರ್ಷ.
ಹ್ಞೂ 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 ಓಕೆ. ಹ್ಞೂ
ವಿದುರ ಶರೀರ ಬಿಟ್ಟು ಅಲ್ಲಿಗೆ ಹೋದ ನಂತರ ಮತ್ತೆ ಸೂರ್ಯ ವಾಪಸ್ ಹೋದ. ಮುಂದೆ ಯಮ ಮತ್ತೆ ವಿದುರ ಹೋಗಿ ಯಮ ಆಗಿ ಮತ್ತೆ ಅದನ್ನು ನಡ್ಸಕತ್ತಿದ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಜನ್ಮ ದ್ವಾಪರಯುಗದ ಅಂತ್ಯಕಾಲಕ್ಕಿದ ಆತ.
ಓಕೆ.
ಏನು ಎರಡನೇದು ಎರಡನೇ ಜನ್ಮದಾಗನ ಯಮ ಕನಕದಾಸ ಆಗಿ ಹುಟ್ಟಿದ.
ಹ್ಞೂ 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 kanakadasaru ಹ್ಞೂ
ಯಮನ ಅವತಾರ ಅವರು kanakadasaru. kanakadasaru ವಿಜಯನಗರದ ಏನು ಸಾಮ್ರಾಜ್ಯ ಇತ್ತು, ಆ ಸಾಮ್ರಾಜ್ಯದ ಕೈ ಕೆಳಗಿನ ಸಾಮಂತರವರು.
ಹ್ಞೂ
kanakadasaru ಹೆಂಗಾದರು ಅನ್ನೋದಕ್ಕೆ ಅದು ಒಂದು ಕತೆ ಐತೆ.
ಹ್ಞೂ
ಇವ್ರದ್ದು ಮೊದಲಿನ ಹೆಸರು ಏನಪ್ಪ ಅಂದ್ರೆ ತಿರುಪತಿ ತಿಮ್ಮಪ್ಪನ ಆಶೀರ್ವಾದದಿಂದ ಹುಟ್ಟಿದ್ರಂತ ಅವ್ರ ಹೆಸರು ತಿಮ್ಮಪ್ಪ ಅಂತಿತ್ತು, ತಿಮ್ಮಪ್ಪ ನಾಯಕ.
ಹ್ಞೂ ಹಾಂ ತಿಮ್ಮಪ್ಪ ನಾಯಕನ ಹಾಂ
ಹಾಂ. ಅದ ಅವ್ರು kanakadasaರು ಅಂತ ಹೆಂಗೆ ಬಂತಂದ್ರೆ
ಹ್ಞೂ
ಅವನ kanakadasaru ರಾಜ್ಯದೊಳಗೆ ಎಷ್ಟೋ ಕೊಪ್ಪರಿಗೆ ಬಂಗಾರ ಸಿಗುತ್ತ.
ಹ್ಞೂ
ಆ ಬಂಗಾರನ ಬಡಬಗ್ಗರಿಗೆಲ್ಲ ದಾನ ಮಾಡ್ತಾನೆ.
ಹ್ಞೂ
ಅದಕ್ಕೆ ಅದು ತಿಮ್ಮಪ್ಪ ನಾಯಕ ಹೋಗಿ ಮುಂದೆ ಕನಕ ನಾಯಕ ಅಂತ ಆತ.
ಕನಕ ಅಂದರೆ ಬಂಗಾರ.
ಹಾಂ.
ಓಕೆ, ಈ ಥರ.
ಅದಕ್ಕೆ ಅದನ್ನು ಬಂಗಾರ ಎಲ್ಲ ಬಡಬಗ್ಗರಿಗೆಲ್ಲ ದಾನ ಮಾಡಿ ಊರು ತುಂಬ ಎಲ್ಲ ಹಂಚಿದಕ್ಕೆ ಕನಕ ನಾಯಕ ಅಂತ ಹೆಸರು ಬಂತು.
ಹ್ಞೂ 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 ಹ್ಞೂ.